ಎಲ್ರಿಗೂ ನಮಸ್ಕಾರ. 2024 ಡಿಸೆಂಬರ್ ತಿಂಗಳ ಹುಣ್ಣಿಮೆಯ ದಿನಾಂಕ ಮತ್ತು ಶುಭ ಮುಹೂರ್ತ ಹಾಗೆಯೇ ದತ್ತ ಜಯಂತಿ ಮಹತ್ವ ಮತ್ತು ದತ್ತ ಜಯಂತಿ ಬಗ್ಗೆ ಮಾಹಿತಿಯನ್ನು ನೋಡೋಣ. ಡಿಸೆಂಬರ್ ತಿಂಗಳಿನ ಪೂರ್ಣಿಮೆಯು ಮಾರ್ಗಶಿರ ಪೂರ್ಣಿಮೆಯಾಗಿದೆ. ಏಕೆಂದರೆ ಇದು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಇದು ಮಾರ್ಗಶಿರ ಮಾಸದಲ್ಲಿ ಬರುವುದು. ಸ್ನಾನ, ದಾನ ಮತ್ತು ಧ್ಯಾನ ಈ ದಿನ ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಹಾಗೆಯೇ ದತ್ತಾತ್ರೇಯ ಜಯಂತಿಯು ಪ್ರದೋಷ ಕಾಲದಲ್ಲಿ ಮಾರ್ಗಶಿರ ಮಾಸದಲ್ಲಿ ಮಾರ್ಗಶಿರ ಮಾಸದ ಹುಣ್ಣಿಮೆಯ ದಿನದಂದು ಬರುತ್ತದೆ. ಹಾಗೆಯೇ ಅನ್ನಪೂರ್ಣ ಜಯಂತಿಯನ್ನು ಸಹ ಮಾರ್ಗಶಿರ ಹುಣ್ಣಿಮೆಯೆಂದು ಆಚರಿಸಲಾಗುವುದು. ಈ ಹುಣ್ಣಿಮೆಯನ್ನು hosthilu ಹುಣ್ಣಿಮೆ ಎಂದು ಸಹ ಕರೆಯುವುದುಂಟು. ಪ್ರತಿ ವರ್ಷ ಮಾರ್ಗಶಿರ ಮಾಸದ ಹುಣ್ಣಿಮೆಯ ದಿನ ದತ್ತ ಜಯಂತಿಯನ್ನು ಆಚರಿಸಲಾಗುತ್ತದೆ. ಕರ್ನಾಟಕದಲ್ಲಿ ದತ್ತ ಜಯಂತಿ ಆಚರಣೆ ಬಹಳ ವಿಶೇಷ. ಭಗವಾನ್ ದತ್ತಾತ್ರೇಯರ ಜನ್ಮ ವಾರ್ಷಿಕೋತ್ಸವವನ್ನು ಸೂಚಿಸುವ ಅತ್ಯಂತ ಮಂಗಳಕರವಾದ ಹಿಂದೂ ಹಬ್ಬವಾಗಿದೆ. ಈ ಪೂಜ್ಯ ಭಗವಂತನು ಹಿಂದೂ ಪವಿತ್ರ ತ್ರಿಮೂರ್ತಿಗಳಲ್ಲಿ ಮೂರು ದೇವರುಗಳನ್ನು ಸಾಕಾರಗೊಳಿಸುತ್ತಾನೆ ಎಂದು ಪರಿಗಣಿಸಲಾಗಿದೆ: ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ. ದತ್ತಾತ್ರೇಯ ಜಯಂತಿಯ ಉತ್ಸವವನ್ನು ಮಾರ್ಗಶಿರ ಮಾಸದ ಪೂರ್ಣಚಂದ್ರನ ರಾತ್ರಿ ಆಯೋಜಿಸಲಾಗಿದೆ. ಇದನ್ನು ದತ್ತ ಜಯಂತಿ ಎಂದು ಕರೆಯುತ್ತಾರೆ. ಧರ್ಮಗ್ರಂಥಗಳ ಪ್ರಕಾರ ಶ್ರೀ ದತ್ತಾತ್ರೇಯ ಜಯಂತಿಯ ದೇಶದಲ್ಲಿ ದತ್ತಾತ್ರೇಯ ದೇವರು ಜನಿಸಿದ ದಿನವಾಗಿದೆ. ಅವರನ್ನು ವಿಷ್ಣುವಿನ ಅವತಾರವೆಂದು ಸಹ ಹೇಳಲಾಗುವುದು. ದತ್ತಾತ್ರೇಯ ಜಯಂತಿ 2024ರ ಮಹತ್ವ. ಭಾರತೀಯ ಸಂಸ್ಕೃತಿಯಲ್ಲಿ ಪ್ರತಿ ಹಬ್ಬ ಮತ್ತು ಸಂದರ್ಭವು ತನ್ನದೇ ಆದ ವಿಶಿಷ್ಟ ಮಹತ್ವವನ್ನು ಹೊಂದಿದೆ. ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಭಗವಾನ್ ದತ್ತಾತ್ರೇಯನಿಗೆ ಅರ್ಪಿತವಾದ ಅನೇಕ ದೇವಾಲಯಗಳು ಸಹ ಇವೆ. ಅವರು ಮಹಾರಾಷ್ಟ್ರ ರಾಜ್ಯದ ಪ್ರಮುಖ ದೇವತೆ. ಭಗವಾನ್ ದತ್ತಾತ್ರೇಯನು ಮೂರು ತಲೆಗಳು ಮತ್ತು ಆರು ತೋಳುಗಳನ್ನು ಹೊಂದಿದ್ದಾನೆ ಮತ್ತು ಅವನ ಪ್ರತಿಯೊಂದು ಕೈಯಲ್ಲಿ ಪರಿಕರಗಳನ್ನು ಹಿಡಿದಿದ್ದಾನೆ. ದತ್ತಾತ್ರೇಯ ಜಯಂತಿಯ ದಿನದಂದು ಅವರ ಅನುಯಾಯಿಗಳು ಅವರನ್ನು ಸಂಪೂರ್ಣವಾಗಿ ಪೂಜಿಸುತ್ತಾರೆ. ದತ್ತಾತ್ರೇಯ ದೇವಾಲಯಗಳಲ್ಲಿ ಈ ಹಬ್ಬವನ್ನು ಸಂತೋಷ ಮತ್ತು ಪ್ರಚಾರದೊಂದಿಗೆ ಗುರುತಿಸಲಾಗಿದೆ. ದತ್ತಾತ್ರೇಯ ಜಯಂತಿಯಂದು ಒಬ್ಬ ವ್ಯಕ್ತಿಯು ದತ್ತಾತ್ರೇಯನನ್ನು ಸಂಪೂರ್ಣ ಸಮರ್ಪಣಾ ಭಾವದಿಂದ ಪೂಜಿಸಿದಾಗ ಮತ್ತು ದತ್ತಾತ್ರೇಯ ಜಯಂತಿಯಂದು ಉಪವಾಸ ಮಾಡಿದರೆ ಅವರ ಇಷ್ಟಾರ್ಥಗಳು ಈಡೇರುತ್ತವೆ ಎಂದು ಪರಿಗಣಿಸಲಾಗಿದೆ. ಭಗವಾನ್ ದತ್ತಾತ್ರೇಯರು ಯಾರು ಎಂದು ಈಗ ನೋಡೋಣ. ಭಗವಾನ್ ದತ್ತಾತ್ರೇಯರನ್ನು ದೇವತೆ ಮತ್ತು ಗುರುಗಳ ದೈವಿಕ ಅವತಾರವೆಂದು ಹೇಳಲಾಗುವುದು. ಏಕೆಂದರೆ ಅವರ ಅನುಯಾಯಿಗಳು ಅವರನ್ನು ಶ್ರೀ ಗುರು ದೇವದತ್ ಎಂದು ಗುರುತಿಸುತ್ತಾರೆ.
ಭಗವದ್ಗೀತೆಯ ಪ್ರಕಾರ ದತ್ತಾತ್ರೇಯನು 24 ಗುರುಗಳಿಂದ ಬುದ್ಧಿವಂತಿಕೆ ಮತ್ತು ಒಳನೋಟವನ್ನು ಸಾಧಿಸಿದನು ಮತ್ತು ದತ್ತಪಂಥವು ಭಗವಾನ್ ದತ್ತನ ಹೆಸರಿನಲ್ಲಿ ಹೊರಹೊಮ್ಮಿತು. ಧಾರ್ಮಿಕ ಸಮೀಕ್ಷೆಯ ಪ್ರಕಾರ ಅವರು ದಕ್ಷಿಣ ಭಾರತದಾದ್ಯಂತ ಅನೇಕ ಪುಣ್ಯಕ್ಷೇತ್ರಗಳ ವಿಷಯವಾಗಿದೆ. ಮಾರ್ಗಶಿರ ಮಾಸದ ಪೂರ್ಣಿಮೆಯ ಶುಭ ದಿನದಂದು ಭಕ್ತರು ಶ್ರೀ ದತ್ತಾತ್ರೇಯರನ್ನು ಆರಾಧಿಸಲು ಪೂಜೆಯನ್ನು ಮಾಡುತ್ತಾರೆ. ಅವರ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತಾರೆ. ಈ ಪವಿತ್ರ ದಿನಕ್ಕೆ ದತ್ತಾತ್ರೇಯ ಜಯಂತಿ ಎಂದು ಸಹ ಕರೆಯುವುದುಂಟು. ಕೆಲವು ಹಿಂದೂ ಸಂಪ್ರದಾಯಗಳ ಪ್ರಕಾರ ಅವರು ಶ್ರೀ ವಿಷ್ಣುವಿನ ಪುನರ್ಜನ್ಮವೂ ಹೌದು. ಮತ್ತೊಂದು ಸಿದ್ಧಾಂತದ ಪ್ರಕಾರ ಹಿಂದಿನ ಕಾಲದಲ್ಲಿ ರಾಕ್ಷಸರ ಹತ್ಯಾಕಾಂಡವು ನಾಟಕೀಯವಾಗಿ ಹೆಚ್ಚಾಯಿತು. ಅದಕ್ಕಾಗಿಯೇ ಶ್ರೀ ದತ್ತಾತ್ರೇಯರು ಹಲವಾರು ರೂಪಗಳನ್ನು ಪಡೆದರು ಮತ್ತು ಅಸುರರನ್ನು ನಾಶಪಡಿಸಿದರು. ಶ್ರೀ ದತ್ತನ ತತ್ವವು ದತ್ತಾತ್ರೇಯ ಜಯಂತಿಯಂದು ಭೂಮಿಯ ಮೇಲೆ ಬೇರೆ ಯಾವುದೇ ದಿನಕ್ಕಿಂತ 1000 ಪಟ್ಟು ಹೆಚ್ಚು ಸಕ್ರಿಯವಾಗಿದೆ. ಆರಾಧಕರು ಶ್ರೀ ದತ್ತಾತ್ರೇಯರನ್ನು ಪ್ರಾಮಾಣಿಕವಾಗಿ ಮತ್ತು ಶ್ರದ್ಧೆಯಿಂದ ಗೌರವಿಸುವ ಮೂಲಕ ದತ್ತತತ್ವದ ಲಾಭವನ್ನು ಪಡೆಯಬಹುದು. ಶ್ರೀ ದತ್ತಾತ್ರೇಯ ಜಯಂತಿಯನ್ನು ಆಚರಿಸುವುದರಿಂದ ಜೀವನದ ಮುಖ್ಯ ಸಮಸ್ಯೆಗಳನ್ನು ಪರಿಹರಿಸಬಹುದು ಮತ್ತು ವ್ಯಕ್ತಿಯ ಸಾಧನೆಗೆ ಅಡೆತಡೆಗಳನ್ನು ನಿವಾರಿಸಬಹುದು ಎಂದು ಹೇಳಲಾಗುತ್ತದೆ. ಮುಂದಿನ ಪೂರ್ಣಿಮೆ ಯಾವಾಗ ಎಂದು ಈಗ ನೋಡೋಣ. ಡಿಸೆಂಬರ್ 15 ಭಾನುವಾರ. ಡಿಸೆಂಬರ್ 2024 ಪೂರ್ಣಿಮಾ ತಿಥಿ ದಿನಾಂಕ ಮತ್ತು ಸಮಯ ಏನೆಂದರೆ ಡಿಸೆಂಬರ್ 14ರಿಂದ ಸ್ಟಾರ್ಟ್ ಆಗುತ್ತೆ ಪೂರ್ಣಿಮೆ. 4:59ರಿಂದ ಡಿಸೆಂಬರ್ 15 2:31ರವರೆಗೆ, ಅಂದರೆ ಮಧ್ಯಾಹ್ನದವರೆಗೆ ಇರುವುದು. ಸಾಮಾನ್ಯವಾಗಿ ವರ್ಷಕ್ಕೆ 12 ಪೂರ್ಣಿಮಾ ದಿನಗಳು ಇರುತ್ತವೆ ಮತ್ತು ಅವುಗಳಲ್ಲಿ ಪ್ರತಿಯೊಂದು ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ಅನೇಕ ಹಿಂದೂಗಳಿಗೆ ಪೂರ್ಣಿಮಾ ಉಪವಾಸ ಮತ್ತು ಪೂಜೆಗಾಗಿ ಮೀಸಲಿಟ್ಟ ಆಧ್ಯಾತ್ಮಿಕ ದಿನವಾಗಿದೆ. ಮಾರ್ಗಶಿರ ಮಾಸದ ಹುಣ್ಣಿಮೆಯು ಡಿಸೆಂಬರ್ 2024ರಲ್ಲಿ ಡಿಸೆಂಬರ್ 15 ಭಾನುವಾರದಂದು ಬಂದಿದೆ. ಪೂರ್ಣಿಮಾ ತಿಥಿಯು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ ಮತ್ತು ಇದನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಅದರಿಂದ ವಿಶೇಷ ಪೂಜೆ, ಉಪವಾಸ, ಇತರ ಆಧ್ಯಾತ್ಮಿಕ ಚಟುವಟಿಕೆಗಳಿಗೆ ಮೀಸಲಾಗಿದೆ. ಈ ದಿನದಂದು ಮಾಡುವ ಪೂಜೆಗಳು ಮತ್ತು ಪ್ರಾರ್ಥನೆಗಳು ಅದೃಷ್ಟ ಮತ್ತು ಸಮೃದ್ಧಿಯನ್ನು ತರುತ್ತವೆ ಎಂದು ಹಿಂದೂಗಳು ನಂಬುತ್ತಾರೆ. ಅನೇಕ ದೇವಾಲಯಗಳು ಮತ್ತು ಮನೆಗಳು ಸಹ ಹುಣ್ಣಿಮೆಯನ್ನು ಗೌರವಿಸಲು ವಿಶೇಷವಾದ ಪೂಜೆಗಳು ಮತ್ತು ಇತರ ಧಾರ್ಮಿಕ ಸಮಾರಂಭಗಳನ್ನು ನಡೆಸುತ್ತವೆ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching. ಶುಭ ದಿನ.